ನವೋದಯ ಪ್ರವೇಶ ಪರೀಕ್ಷೆ 2026 ಅರ್ಜಿಯನ್ನು ಇನ್ನೂ ಸಲ್ಲಿಸಿಲ್ಲವೇ? ಅರ್ಜಿ ಎರಡನೆಯ ಬಾರಿ ಮುಂದೂಡಲಾಗಿದೆ. ಇದು ಕೊನೆಯ ಅವಕಾಶವಾಗಿರುತ್ತದೆ. ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿರಿ. ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ ವಸತಿ ಸಹಿತ ಮಾಹಿತಿಗಾಗಿ. ಇದನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ 6ನೇ ತರಗತಿ ವಸತಿ ಸಹಿತ ಉಚಿತ ಶಿಕ್ಷಣಕ್ಕಾಗಿ ನವೋದಯ ವಿದ್ಯಾಲಯ ಅರ್ಜಿಯನ್ನು ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 5ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿಯ ದಿನಾಂಕವನ್ನು ಮುಂದೂಡಲಾಗಿದೆ. ಯಾವ ದಿನಾಂಕದವರೆಗೆ ಅರ್ಜಿಯನ್ನು ಮುಂದೂಡಲಾಗಿದೆ ಎಂಬುದರ ಬಗ್ಗೆ ಈ ವಿಡಿಯೋ. ಆತ್ಮೀಯ ಪಾಲಕರೇ, 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಸಾಯಂಕಾಲ 7:30ರಿಂದ 8:30. ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ಆನ್ಲೈನ್ ತರಬೇತಿ ನವೋದಯ ಸೈನಿಕ್ ಶಾಲೆಗಳಿಗಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಕೂಡಲೇ ಸಂಪರ್ಕಿಸಿ 8884811496ಗೆ. ಅರ್ಜಿಯನ್ನು ಇನ್ನೂ ಸಲ್ಲಿಸಿಲ್ಲವೇ? ಅರ್ಜಿಯ ಕಡೆಯ ದಿನಾಂಕ 27/8/2025 ಆಗಿದೆ. ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲವೇ? ಯಾವ ಕಾರಣಗಳಿಂದ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲ ಎಂಬುದರ ಬಗ್ಗೆ ನೋಡೋಣ. ಒಂದನೆಯದಾಗಿ, OTP ಬಂದ ನಂತರ ಅದನ್ನು ಫೀಡ್ ಮಾಡಿದ ನಂತರ ಆಗ ಪ್ಲೀಸ್ ಟ್ರೈ ಅಗೇನ್ ಎಂದು ಬರುತ್ತಿದೆ. ಇದಕ್ಕೆ ಕಾರಣ ನಿಮ್ಮ ಮಗುವಿನ ಆಧಾರ್ ನಂಬರ್ ಜೋಡಣೆಯಾದ ಮೊಬೈಲ್ ನಂಬರ್ ಅದಕ್ಕೆ ಇನ್ನೂ ಬೇರೆ ಆಧಾರ್ ಕಾರ್ಡ್ ಜೋಡಣೆ ಆಗಿದ್ದರೆ ಈ ಥರ ಬರುತ್ತದೆ. ಆತ್ಮೀಯ ಪಾಲಕರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗೆ ಸ್ಪೆಷಲ್ ವರ್ಕ್ಶಾಪನ್ನು ತಂದಿರುತ್ತೇವೆ. ಇದು ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ 5 ಮತ್ತು 7ನೇ ತರಗತಿಗೆ. ಈ 15 ದಿನಗಳ ವರ್ಕ್ಶಾಪಿಗಾಗಿ ಕೂಡಲೇ ಸಂಪರ್ಕಿಸಿ 8884811496ಗೆ. ಮುಂದೆ ನೋಡೋಣ. ಎರಡನೆಯದಾಗಿ, ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲವಾದರೂ ಸಹ ಈ ಥರ ಕಾರಣವಾಗುತ್ತದೆ. ಆತ್ಮೀಯ ಪಾಲಕರೇ, ನವೋದಯ ಸೈನಿಕ್ RMS ಶಾಲೆಗಳ ಆನ್ಲೈನ್ ತರಬೇತಿ ಮತ್ತು ವಸತಿ ಸಹಿತ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.